ಈ ಕತೆ ಹೆಸರು ಮಾಂತ್ರಿಕ ಪಿಗ್ಗಿ ಬ್ಯಾಂಕ್. ರಾಣಿಗಢ ಅನ್ನೋ ಗ್ರಾಮದಲ್ಲಿ ಭರತ್ಮಲ್ ಅನ್ನೋ ಒಂದು ದೊಡ್ಡ ಸೇಟ್ ಇದ್ದ. ಸೇಟ್ ಜೊತೆ ಅವರ ಮಗಳಾದ ಗುಂಜನ್ ಮಾತ್ರ ಇದ್ರು, ಬೇರೆ ಯಾರು ಇರ್ಲಿಲ್ಲ. ಯಾಕಂದ್ರೆ ಅವಳು ಚಿಕ್ಕವಳಿದ್ದಾಗ್ಲೇ ಅಮ್ಮ ತೀರ್ಕೊಂಡ್ಬಿಡ್ತಾರೆ. ಅವಾಗಿಂದ ಅವ್ರ ಅಪ್ಪನೇ ಗುಂಜನ್ನ ಬೆಳೆಸ್ತಿದ್ರು. ಅವಳಿಗೆ ಇಲ್ಲಿನ್ವರ್ಗೂ ಏನು ಕಡಿಮೆ ಇಡದೆ ಬೆಳೆಸಿದ್ದಾರೆ. ಭರತ್ಮಲ್ಗೆ ಆ ಗ್ರಾಮದಲ್ಲಿ ತುಂಬಾನೇ ಮರ್ಯಾದೆ ಇತ್ತು. ಆದ್ರಿಂದ ಅವರ ತಮ್ಮನಾದ ಜಸೀರಾಮ್ಗೆ ಹೊಟ್ಟೆ ಕಿಚ್ಚು. ಒಂದಿನ ಭರತ್ಮಲ್ ವ್ಯಾಪಾರದ ಕೆಲ್ಸದ ಮೇಲೆ ಸಿಟಿಗೆ ಹೋಗ್ಬೇಕಾಗ್ ಬಂತು. ಅವರು ಸಿಟಿಗ್ ಹೋಗ್ಬಿಟ್ರಷ್ಟೇ, ಆದ್ರೆ ಮರಳಿ ಬಂದೇ ಇಲ್ಲ. ಯಾಕಂದ್ರೆ ಹೋಗೋ ದಾರಿಯಲ್ಲಿ ಅವ್ರಿಗೆ ಆಕ್ಸಿಡೆಂಟ್ ಆಗುತ್ತೆ. ಅವ್ರ ಅಪ್ಪ ಆದ ಭರತ್ಮಲ್ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡಿದ್ದಾರೆ ಅಂತ ಗುಂಜನ್ಗೆ ಗೊತ್ತಾಗಿದ ತಕ್ಷಣ ಅವಳು ತುಂಬಾನೇ ಹೊಡೆದೋಗ್ತಾಳೆ, ತುಂಬಾ ನಿರಾಶಳಾಗ್ತಾಳೆ. ಈ ಸಂದರ್ಭನ ಉಪಯೋಗಿಸ್ಕೊಂಡು ಜಸೀರಾಮ್ ಭರತ್ಮಾಲ್ ಆಸ್ತಿ ಪಾಸ್ತಿ ಎಲ್ಲ ತನದ್ ಮಾಡ್ಕೋತಾನೆ. ಮನೆಯಲ್ಲಿರುವ ತುಂಬಾ ಬೆಲೆ ಬಾಳುವ ವಸ್ತುಗಳನ್ನೆಲ್ಲ ಒಂದೊಂದಾಗೆ ಮಾರಕ್ಕೆ ಶುರು ಮಾಡ್ತಾನೆ. ಈ ವಿಷಯದ ಬಗ್ಗೆ ಗುಂಜನ್ ಅವನ್ನ ಏನಂತ ಕೇಳ್ತಾಳೆ. ಈ ಮನೇಲಿರುವ ಯಾವ ವಸ್ತುಗಳ ಮೇಲೂ ನಿಮ್ಗೆ ಹಕ್ಕಿಲ್ವೇ ಇಲ್ಲ, ಸೊ ಅದ್ರಿಂದ ನೀವು ಇಲ್ಲಿರೋ ವಸ್ತುಗಳ ಮೇಲೆ ಕೈ ಇಡ್ಲೇಬಾರ್ದು.
ಅಯ್ಯೋ, ಈ ಹುಡುಗಿ ಅಂತೂ ನನಗೆ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ಮು, ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಕೊಡ್ತೀಯಳಲ್ಲ. ಇವಳಿಂದ ಬೇಗ ಕೈ ತೊಳ್ಕೊಳ್ಬೇಕಷ್ಟೇ ಈಗ.
ಒಂದಿನ ಜೆಸಿರಾಮ್ ಗುಂಜನ್ ಹತ್ರ ಹೀಗಂತ ಹೇಳ್ತಾರೆ.
ಮಗಳೇ ಗುಂಜನ್, ನಿನ್ನ ಅಜ್ಜ ನಿನ್ನನ್ನು ನೆನಪಿಸ್ಕೊಳ್ತಿದ್ದಾರೆ. ಅವರಿಗೆ ನಿನ್ನ ನೋಡ್ಬೇಕಂತೆ, ತುಂಬ ಆಸೆ ಪಡ್ತಾ ಇದ್ದಾರೆ. ಹಾಗಾಗಿ ಅವ್ರ ಮನೆಯಲ್ಲಿ ಒಂದು ತಿಂಗಳು ನಿಲ್ಬೇಕಂತೆ. ಹಾಗಾಗಿ ನಾವು ಇವತ್ತೇ ಅಲ್ಲಿಗೆ ಹೊರಡಬೇಕು. ನಿಂಗೆ ಏನೆಲ್ಲ ವಸ್ತುಗಳೆಲ್ಲ ಬೇಕೋ ಅವುಗಳನ್ನೆಲ್ಲ ಪ್ಯಾಕ್ ಮಾಡಿ ಬೇಗ ರೆಡಿಯಾಗು, ಆಯಿತಾ?
ಜೆಸಿರಾಮ್ ಏನ್ ಮಾಡೋದಕ್ಕೂ ತಯಾರಿರ್ತಾನೆ. ಅವಳನ್ನ ಕರ್ಕೊಂಡೋಗಿ ಸಿಟಿಯಲ್ಲಿ ಒಬ್ಬಳನ್ನೇ ಬಿಟ್ಬಿಟ್ ಬಂದ್ಬಿಡ್ತಾನೆ. ಪಾಪ ಗುಂಜನ್ ಸಿಟಿಯಲ್ಲಿ ಒಬ್ಬಳೆ ಹಸುವಿನಿಂದ ನರ್ಲಾಡ್ತಿದ್ಲು. ನೋಡ್ತಿದ್ಲು, ಯಾರಾದ್ರೂ ಸಹಾಯ ಮಾಡ್ತಾರ, ಮನೆಗೆ ಮರಳಿ ಹೋಗ್ಬೋದು ಅಂತ ನೋಡ್ತಿದ್ಲು. ಗುಂಜನ್ ಕೊನೆಗೆ ತುಂಬಾ ನಿರಾಶಲಾಗ್ಬಿಟ್ಲು. ಅಪ್ಪಣ್ಣ ನೆನ್ಸ್ಕೊಂಡು ಅಳಕ್ಕೆ ಶುರು ಮಾಡ್ತಾಳೆ. ಗುಂಜನ್ ತುಂಬಾನೇ ಟಯರ್ಡ್ ಆಗಿರ್ತಾಳೆ. ಕುತ್ಕೊಂಡಿದ ತಕ್ಷಣ ನಿದ್ದೆ ಬಂದ್ಬಿಡುತ್ತೆ. ಆಗ ಅವಳಿಗೆ ಕಣ್ಸಲ್ಲಿ ಅಪ್ಪ ಬರ್ತಾರೆ. ಒಂದು ಪಿಗಿ ಬ್ಯಾಂಕ್ನ ಕೈಯಲ್ಲಿ ಇಟ್ಕೊಂಡು ಬೆರಳಿನಿಂದ ಪಿಗ್ಗಿ ಬ್ಯಾಂಕ್ನ ಉಜ್ಜಿದ ತಕ್ಷಣ ಅದರಿಂದ ದುಡ್ಡು ಬರಕ್ಕೆ ಶುರು ಆಗತ್ತೆ. ಆಗ ಸಡನ್ ಆಗಿ ಗುಂಜನ್ ನಿದ್ದೆಯಿಂದ ಎದ್ಬಿಡ್ತಾಳೆ. ಅವಳ ಕಣ್ಸಿನ ಬಗ್ಗೆ ಯೋಚನೆ ಮಾಡಕ್ ಶುರು ಮಾಡ್ತಾಳೆ. ಗುಂಜನ್ ಅವಳ ಹತ್ರ ಯಾವಾಗ್ಲೂ ಒಂದ್ ಪಿಗಿ ಬ್ಯಾಂಕ್ನ ಇಟ್ಕೊಂಡಿರ್ತಾಳೆ. ಯಾಕಂದ್ರೆ ಅದು ಯಾಕಂದ್ರೆ ಅದನ್ನ ಅವರಪ್ಪ ಹುಟ್ಟಿದ ದಿನ ಗಿಫ್ಟ್ ಆಗಿ ಕೊಡ್ತಾರೆ. ಗುಂಜನ್ ಆ ಪಿಗಿ ಬ್ಯಾಂಕ್ನ ಕೈಯಲ್ಲಿ ತಗೋತಾಳೆ. ಅದನ್ನ ಬೆರಳಿನಿಂದ ಉಜ್ತಾಳೆ. ನೋಡ್ತಿದ್ದಂಗ್ಲೇ ಅದರಿಂದ ಹಣ ಬರಕ್ ಶುರು ಆಗತ್ತೆ. ಅದನ್ನ ನೋಡಿದ ತಕ್ಷಣ ಗುಂಜನ್ಗೆ ತುಂಬಾನೇ ಆಶ್ಚರ್ಯವಾಗುತ್ತೆ. ಒಂದ್ ವೇಳೆ ನಾನು ಇನ್ನ ಕನ್ಸ್ ಕಾಣ್ತಿದೀನಾ ಹಂಗಂತ ಅನ್ಕೊಂಡು ಒಂದ್ಸಲ ಕೈನ ಗಿಚ್ಚಿ ನೋಡ್ಕೋತಾಳೆ. ಆ ಇಲ್ಲ ಇಲ್ಲ, ಇದು ನಿಜ, ಇದಕ್ಕರ್ಥ ಇನ್ನೂ ಅಪ್ಪ ನನ್ ಜೊತೆನೆ ಇದಾರಂತ ಹಂಗಂತ ಅನ್ಕೋತಿದ್ದಾಗ್ಲೇ ಅಪ್ಪ ಬರ್ತಾರೆ.
ಹಾ ಮಗಳೇ, ನಾನು ನಿನ್ನ ಜೊತೆನೇ ಇರ್ತೀನಿ ಯಾವಾಗಲೂ. ನೀನು ಏನು ಹೆದರ್ಬೇಕು ಅಂತಿಲ್ಲ, ಆಯ್ತಾ? ಜಸ್ಸಿ ಅವನು ಮಾಡಿದ ಕರ್ಮನ ಅವನೇ ತಿಂತಾನೆ, ಅವನಿಗೆ ಬೇಗ ಶಿಕ್ಷೆ ದೊರೆಯುತ್ತೆ ಕಣಮ್ಮ, ಟೆನ್ಷನ್ ಮಾಡಬೇಡ ನೀನು. ಆದರೆ ನೀನು ಮಾತ್ರ ಈ ಜಾದೂಯಿ ಡಬ್ಬಿಯಿಂದ ಯಾರಿಗೆಲ್ಲ ಬೇಕು ಅವ್ರಿಗೆಲ್ಲ ಹೆಲ್ಪ್ ಮಾಡು, ಆಯ್ತಾ?
ಗುಂಜನ್ ಅದೇ ರೀತಿ ಮಾಡ್ತಾಳೆ. ಪಿಗ್ಗಿ ಬ್ಯಾಂಕಿಂದ ಬರೋ ದುಡ್ಡಿಂದ ಬಡವರಿಗೆ ಅವಳು ಸಹಾಯ ಮಾಡಕ್ ಶುರು ಮಾಡ್ತಾಳೆ. ಒಂದಿನ ಜಸ್ಸಿರಾಮ್ಗೆ ಆ ಮಾಯ ಪಿಗ್ಗಿ ಬ್ಯಾಂಕ್ ಬಗ್ಗೆ ಗೊತ್ತಾಗುತ್ತೆ.
ಅಲ್ಲ, ಇಷ್ಟು ದಿನದಿಂದ ನಾನು ಆ ಹುಡುಗಿ ಜೊತೆನೇ ಇದ್ದೆ, ಮತ್ತೆ ಇವತ್ತು ನಂಗೆ ಗೊತ್ತಾಗಿದ್ದ ಅವಳ ಹತ್ರ ಆ ಜಾದೂಯಿ ಡಬ್ಬಿ ಇದೆ ಅಂತ. ಇರಲಿ, ಯಾವಾಗಲಾದರೂ ಗೊತ್ತಾಗಬೇಕಿತ್ತು, ಈಗಾದರೂ ಗೊತ್ತಾಯ್ತು ಅಲ್ವಾ? ನೋಡೋಣ ಏನು ಮಾಡೋದು ಅಂತ.
ಆಮೇಲೆ ಜೆಸ್ಸಿರಾಮ್ ಹೋಗಿ ಆ ಮಾಯಾ ಪಿಗ್ಗಿ ಬ್ಯಾಂಕ್ನ ತಗೋತಾನೆ.
ಅರೆ ವಾ, ಸಿಕ್ತು ನನಗೆ ಮನಿ ಪ್ರಿಂಟ್ ಮಾಡೋ ಮೆಷಿನ್ ಸಿಕ್ತು. ಇನ್ನು ದುಡ್ಡು ಪ್ರಿಂಟ್ ಮಾಡೋಕ್ಕೆ ಶುರು ಮಾಡ್ತೀನಿ, ಕೋಟಿಗಟ್ಟಲೆ ದುಡ್ಡು ಮಾಡ್ತೀನಿ. ಜಸ್ಸಿ ರಾಮ್, ನೀನಂತೂ ಕೋಟ್ಯಾಧೀಶ್ವರ ಆದ್ಯಲ್ಲೋ, ಮಜಾನೇ ಮಜಾ, ಮಜಾನೇ ಮಜಾ. ಮಜಾ ಏನು, ನನ್ನ ಜೀವನ ಕಲ್ಯಾಣವಾಗೋಯ್ತು.
ಆ ಪಿಗ್ಗಿ ಬ್ಯಾಂಕ್ನ ಉಪಯೋಗ ಮಾಡಿ ಅವನು ತುಂಬಾ ದುಡ್ಡನ್ನ ತೆಗಿತಾನೆ. ಆದ್ರೆ ಆದ್ರೆ ಅವನಿಗಿರುವ ಕೆಟ್ಟ ಬುದ್ಧಿ ಕಾರಣದಿಂದ ಅದ್ರಲ್ಲಿಂದ ಬರೋ ನೋಟ್ ಎಲ್ಲ ನಕಲಿ ನೋಟ್ ಆಗಿರುತ್ತೆ. ಆದ್ರೆ ಜಸ್ಸಿರಾಮ್ಗೆ ಇದೆಲ್ಲ ಗೊತ್ತೇ ಇಲ್ಲ. ಜಸ್ಸಿರಾಮ್ ಆ ದುಡ್ಡೆಲ್ಲ ತಗೊಂಡು ಬಂಗಾರ ಖರೀದಿ ಮಾಡಕ್ಕೋಸ್ಕರ ಬಂಗಾರದ ಅಂಗಡಿಗೆ ಹೋಗ್ತಾನೆ. ಯಜಮಾನ ನೋಟೆಲ್ಲ ನೋಡಿದ ತಕ್ಷಣ ಇದೆಲ್ಲ ನಕಲಿ ನೋಟು ಅಂತ ಚೆನ್ನಾಗ್ ಅರ್ಥ ಆಗ್ಬಿಡುತ್ತೆ. ಸುನಾರ್ ಚುಪ್ಚಾಪಾಗಿ ಪೊಲೀಸ್ನ ಕರೆದ್ಬಿಡ್ತಾರೆ. ಪೊಲೀಸರು ಸಹ ಬೇಗ ಅಲ್ಲಿ ಅಂಗಡಿ ಹತ್ರ ಬಂದ್ಬಿಡ್ತಾರೆ. ಅವ್ರನ್ನ ಎಂಕ್ವೈರಿ ಮಾಡುವಾಗ ಪೊಲೀಸರಿಗೆ ತಿಳಿಯುತ್ತೆ, ಇವನು ನಕಲಿ ನೋಟ್ ಮಾತ್ರ ತಂದಿಲ್ಲ, ಬೇರೆ ಅವ್ರ ಮನೆನ ಕೂಡ ಇವನು ಕಬ್ಜಾ ಮಾಡಿದಾನೆ ಅಂತ ತಿಳಿಯುತ್ತೆ. ಆಮೇಲೆ
ಏನೋ ಏನೋ ಲೋಫರ್ ನನ್ನ ಮಗನೇ, ಫೋರ್ ಟ್ವೆಂಟಿ ಏನೋ ಕಳ್ ನೋಟ್ ಕೊಟ್ಟು ಯಾಮರ್ಸ್ತಿದ್ಯಾ, ಮತ್ತೆ ಸ್ವಂತ ಅಣ್ಣನ ಆಸ್ತಿನೇ ಕಬಳಿಸ್ತೀಯಾ?
ಏನು ಹೇಳ್ತಿದ್ದೀರಾ ಸಾರ್ ನೀವು? ನಂಗೆ ಏನು ಗೊತ್ತಾಗ್ತಾ ಇಲ್ಲ, ನಾನೇನು ಮಾಡಿಲ್ಲ, ಯಾಕೆ ನೀವು ಹೀಗೆ ಹೇಳ್ತಾ ಇದ್ದೀರಾ?
ಪೊಲೀಸ್ ಸ್ಟೇಷನಲ್ಲಿ ಏರೋಪ್ಲೇನ್ ಹತ್ತಿಸಿದ್ರೆ ಎಲ್ಲ ಗೊತ್ತಾಗುತ್ತೆ. ಕರ್ಕೊಂಡೋಗ್ರೋ ಈ ನನ್ನ ಮಗನ್ನ.
ಪೊಲೀಸರು ಅವನ್ನ ಜೈಲ್ಗಾಕ್ತಾರೆ. ಗುಂಜನ್ ಮತ್ತೆ ಅವಳ ಮನೆಗ್ ಬಂದ್ಬಿಡ್ತಾಳೆ. ಅದು ಮಾತ್ರ ಅಲ್ಲ, ಬಡವರಿಗೆ ಸಹಾಯ ಮಾಡ್ತಾನೆ ಇರ್ತಾಳೆ.